ಅವ್ರು ಏನು ಹೇಳ್ತಿರೋದಂದ್ರೆ, ನಮಗೆ ಧರ್ಮಸ್ಥಳದಿಂದ ನಾವು ಬ್ಯಾಂಕಿಂದ ಸಾಲ ಕೊಡ್ಸಿರೋದು ಲೋನ್ನ
ಹಾಂ, ಬ್ಯಾಂಕಿಂದ ಯಾವ ಬ್ಯಾಂಕಿಂದ? ನಾವು ಹೈರಾಣ ಮಾಡಲ್ಲ ಬಿಡಿ, ಅದು ತಪ್ಪು
ಬ್ಯಾಂಕಿಂದ ಕೊಡ್ಸಿದ್ವಿ ಅಂತ ಅವ್ರು ಹೇಳ್ತಿದ್ದಾರೆ.
ತಪ್ಪು ತಪ್ಪು. ನಮ್ಮ ಬ್ಯಾಂಕಿಂದ ನಾವು ಹೆಂಗೆ ಹೇಳ್ತೀವಿ? ನಾವು ಕೊಡ್ತೀವಿ, ನಾವೇ ಕೊಡ್ತೀವಿ, ಅರ್ಥ ಆಯ್ತಾ?
ನೀವೇ ಕೊಡ್ತೀವಿ.
ಹಾಂ, ನಾವೇ ಕೊಡ್ತೀವಿ.
ಹ್ಞೂ
ನಮ್ಗೆ ಏನೇನು ಡಾಕ್ಯುಮೆಂಟ್ ಬೇಕಾದ ತಗೊಂಡು ಸಾಲ ಕೊಡ್ತೀವಿ ಬಿಟ್ಟು, ಇವರೆಲ್ಲ ಸಾಲ ಕೊಟ್ಟಿರೋದು ಡಾಕ್ಯುಮೆಂಟ್ ಏನೇನು ಬೇಕು ತಗೊಂಡು ಕೊಡ್ತೀವಿ ಅಷ್ಟೇ ಬಿಟ್ಟು ಅವರಿಂದ ಮುಖಾಂತರ ಬೇರೆಯವ್ರ ಮುಖಾಂತರ ಏನು ಕೊಡ್ತೀವಿ.
ಹಾಂ. ಮತ್ತು ಇವರು ಅವರು SKDRP ಸಂಘದ ಅಧ್ಯಕ್ಷರು, ನಾವು ಅದು ನಾವು ಕೊಟ್ಟಿರೋದಲ್ಲ, ಬ್ಯಾಂಕಿಂದ ಕೊಡ್ಸಿರೋದು ಸಾಲನ ಅಂತ ಅವ್ರು ಹೇಳ್ತಿದ್ದಲ್ಲ.
ಯಾವ ಬ್ಯಾಂಕಿಂದ ಕೊಡಿಸಿದ್ರು
ಗೊತ್ತಿಲ್ಲ ಯಾವ ಬೇಕಿದೆ ಅಂತ. ನಾವು ಈಗ ನೀವು ಇದು ಈ ಅಕೌಂಟ್ಗೆ ಬಿದ್ದಿರೋದು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಅಂತ ನೀವು ಹೇಳ್ತಿದ್ರಿ, SKDRP ಸಂಘದ ಅದರಿಂದ ಬೀಳ್ತಿದೆ, ಆ ಟ್ರಸ್ಟಿಂದ ಬಿದ್ದಿದೆ ಅಂತ ಹೇಳ್ತಿದ್ರಿ.
ಅದು ಕೇಳಿ, ಯಾವ ಬ್ಯಾಂಕಿಂದ? ಹಾಂ, ಹೌದು ಹೌದು ಹೌದು.
ಈಗ ಅವರು ನಾವು ಕೊಟ್ಟಿರೋದಲ್ಲ, ಇದನ್ನ ಬ್ಯಾಂಕಿಂದ ಮಾತ್ರ ನಾವು ಕೊಡ್ಸಿರೋದು.
ಹಾಂ, ಯಾವ ಬ್ಯಾಂಕಿಂದ ಅಂತ ಕೇಳಿ. ಯಾವ ಸಾಲ ಕೊಟ್ಟಿದ್ರ ಅಂತ ಕೇಳ್ತಾ ಹೇಳ್ತಾ ಇದ್ರೆ ಯಾವ ಬ್ಯಾಂಕಿಂದ ಕೊಟ್ಟಿದ್ರ ಅಂತ ಕೇಳಿ.
ಹಾಂ, ಹಾಗಿದ್ರೆ ನೀವು ಕೊಟ್ಟಿರೋದಲ್ಲ ಇದು.
ನಾವು ನಮ್ಮ ಬ್ಯಾಂಕಿಂದ ಕೊಟ್ಟಿಲ್ಲ
ಈಗ ಅವ್ರು ಹೇಳಿರೋದೇ ಸುಳ್ಳು ಅಂತ ಹೇಳ್ತಿದ್ದಾರೆ ಅಂದರೆ.
ಸರ್. ಯಾವ ಬ್ಯಾಂಕಿಂದ ಅಂತ ಕೇಳಿ. ಒಂದು ವೇಳೆ ಬೇರೆ ಬ್ಯಾಂಕ್ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲವಲ್ಲ.
ಹಾಂ ಹಾಂ.
ಸೊ ನಮ್ಮ ಬ್ಯಾಂಕ್ ಆದರೆ ಮಾತ್ರ ಇಲ್ಲ, ಅದು ಮಾತ್ರ ಗ್ಯಾರಂಟಿ.
ಈಗ ಅದ್ರದ್ದು ಡೀಟೇಲ್ಸ್ ಕೊಡಿ ಸರ್, ಯಾವಾಗ ಟ್ರಾನ್ಸಾಕ್ಷನ್ ಆಯ್ತು ಅದು ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ಕೊಡ್ತೀವಿ. ನಿಮ್ಮ ತಾಯಿಯವ್ರ ಸತಿ ಕಾಣಿಸೋದ್ರೆ ಸಾಕು ನಮ್ಗೆ ಅಷ್ಟೇ.
ಹಾಂ, ಅವ್ರು
ಯಾರ್ದಾನ ಅಂದರೆ ಯಾರ್ದಾನ ಅಕೌಂಟ್ ನಾವು ಸ್ಟೇಟ್ಮೆಂಟ್ ಕೊಡಬೇಕಂದ್ರೆ ಕಸ್ಟಮರ್ ಇರಬೇಕು.
ಸ್ಕೂಲಲ್ಲಿ ಅಡುಗೆ ಮಾಡ್ತಿದ್ದಾರೆ, ನಾನು ಬರಬೇಕು ಅಂದರೆ.
ಮಧ್ಯಾಹ್ನ ಯಾವ ಟೈಮಲ್ಲಿ ಬರೋಕ್ಕೆ ನಾವು ಸ್ಟೇಟ್ಮೆಂಟ್ ತೆಗೆದಿರ್ತೀನಿ, ರೆಡಿ ಮಾಡಿರ್ತೀನಿ, ಅವ್ರು ಬಂದಾಗ ಕೊಡ್ತೀವಿ ಕೈಗೆ ಅಷ್ಟೇ.
ಹಾಂ ಹಾಂ.
ಅರ್ಥ ಆಯ್ತಾ?
ಹಾಗಾದರೆ ಇದು ಈ ಸಾಲ ನೀವು ಬ್ಯಾಂಕಿಂದ ಕೊಟ್ಟಿರೋದಲ್ಲ.
ನಮ್ಮ ಬ್ಯಾಂಕಿಂದ ಕೊಟ್ಟಿಲ್ಲ.
ಹಾಂ
ಅವ್ರು ಯಾವ ಬ್ಯಾಂಕು ಬ್ಯಾಂಕ್ ಹೆಸರು ಕೇಳ್ಕೊಂಡು ಬನ್ನಿ.
ಹಾಂ.
ನಮ್ಮ ಬ್ಯಾಂಕಿಂದ ಆದರೆ ಏನು ಕೊಟ್ಟಿಲ್ಲ. ನಾವು ಕೊಟ್ಟಿದ್ರೆ ನಾವು ಡಾಕ್ಯುಮೆಂಟ್ ತಗೊಂಡು ನಮ್ಮ ಹತ್ರ ಫೈಲ್ ಇಟ್ಕೊಳ್ತೀವಿ.
ಹ್ಞೂ ಹ್ಞೂ. ಈಗ ಅವ್ರು ಹೇಳಿದ್ರು SKDRP ಸಂಘದ ಅಧ್ಯಕ್ಷರು, ನೀವು ನೋಡಿದ್ರಲ್ಲ ಎಲ್ಲ ಹೇಳಿರೋದವರು, ನಾವು ಕೊಟ್ಟಿರೋದಲ್ಲ ಸಾಲ, ಅದು ಬ್ಯಾಂಕಿಂದ ನಾವು ಕೊಡ್ಸಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ.
ಇಲ್ಲ ಇಲ್ಲ, ನಾವು
ಈಗ ನೀವು ನೋಡಿದ್ರೆ ನಾವು ನಮ್ಮ ಬ್ಯಾಂಕಿಂದ ಕೊಟ್ಟಿಲ್ಲ.
ಯಾವ ಬ್ಯಾಂಕಿಂದ ಅವ್ರು ಕರ್ಕೊಂಡು ಬನ್ನಿ, ಯಾರಂದ್ರೆ ಇರ್ತೀವಿ. ನಾವು ಅವ್ರನ್ನ ಬೈತೀವಿ, ನಮ್ಮ ಹತ್ರ ಬರಲ್ಲ ಅದಕ್ಕೆ.
ಹಾಂ ಹಾಂ.
ಯಾಕೆಂದರೆ ಸುಮ್ಮನೆ ಅವ್ರು ಲಕ್ಷ 50,000 34,000 ಎಷ್ಟೋ ಜನ ಸ್ಟಾಕ್ ಕೊಡ್ತಾರೆ.
ಹ್ಞೂ ಹ್ಞೂ
ಈ 5-10 ಜನಕ್ಕೆ ಹಾಕ್ತಾರೆ, ಒಂದು 2 ಲಕ್ಷ 1 ಲಕ್ಷ 1.5 ಲಕ್ಷ ಎಲ್ಲರೂ ಬಂದು ನಮ್ಮ ದುಡ್ಡು ಕೇಳ್ತಾರೆ.
ಹ್ಞೂ.
ಸಡನ್ನಾಗಿ ನಮ್ಗೆ ಎಲ್ಲಿಂದ ದುಡ್ಡು ಬರ್ತದೆ?
ಹಾಂ
ನಾವು ಸುಮ್ಮನೆ ನಾವು ಒಂದೊಂದು ಸತಿ ಏನಾಗ್ತಂದ್ರೆ ಸುಮ್ಮನೆ ಅವ್ರಿಗೋಸ್ಕರ ಹೋಗಿ ಕ್ಯಾಶ್ ತಗೊಂಡು ಹಂಚ್ಬೇಕಾಗುತ್ತೆ ಅಷ್ಟೇ, ನಮಗೇನು ಉಪಯೋಗ ಇಲ್ಲ.
ಹಾಂ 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 ಹಾಂ
ಅದರಿಂದ 1 ರೂಪಾಯಿ ಲಾಭ ಇರಲ್ಲ ನಮಗೆ. ಸುಮ್ಮನೆ ನಮ್ಮ ಟೈಮ್ ವೇಸ್ಟು. ಈಗ ನಿಮ್ಮ ಥರ ಕಸ್ಟಮರ್ ಕರ್ಕೊಂಡು ಬಾರ್ದಂತ ನಾವು ಅದ್ರ ಉದ್ದೇಶಕ್ಕೆ ಹೋಗಿ ಪಾಪ ಕಸ್ಟಮರ್ಸ್ ಕೇಳ್ತಾ ಇದ್ರೆ ತೊಂದರೆ ಆಗುತ್ತೆ ಅಂತ ಹೋಗಿ ತಂದ್ಕೊಡೋದು ಅಷ್ಟೇ.
ಹಾಂ ಹಾಂ
ಸುಮ್ಮನೆ ಅವ್ರು ಸಾಲ ಕಟ್ಟಿದಾಗ ಕಸ್ಟಮರ್ಸ್ ಅವ್ರು ಕಟ್ತಾರೆ, ನಮಗೇನು ಕಟ್ಟಲ್ಲ.
ಹಾಂ. ಅದನ್ನೇ.
ಅವ್ರಿಗೆ ಬೇರೆ ಹಾಕಿದ್ ಮಾತ್ರ ನಮ್ಗೆ ಹಾಕ್ತಾರೆ.
ಹ್ಞೂ.
ನಾನು ಕ್ಯಾಶ್ ಹಂಚಬೇಕಷ್ಟೇ.
ಹಾಂ ಹಾಂ
ಅವ್ರು ಮಾಡಿರೋ ಕೆಲಸಕ್ಕೆ ನಾನು ಕ್ಯಾಶ್ ಹಂಚಬೇಕು.
ಹಾಂ.
ನಮಗೇನು ಉಪಯೋಗ, ನಮ್ಮ ಬ್ಯಾಂಕ್ ಏನು ಉಪಯೋಗ?
ಹೌದು ಹೌದು.
ಏನು 1 ರೂಪಾಯಿ ಇರಲ್ಲ ಸುಮ್ಮನೆ. ಅದಕ್ಕೆ ನಾವು ಆದ್ರೂ ಸರಿ ಹೋಗ್ಲಿ ಬಿಡಿ ಅಂತ ಕೊಡ್ತೀವಿ.
ಅದಕ್ಕೆ ಸರ್ ಇದು.
ಇನ್ನೊಂದೇಂದ್ರೆ ಅವರು ಈ ಥರ ಫಸ್ಟ್ 1,000 ಹಾಕ್ತಾರೆ, ಅದು ಪ್ರಿಂಟ್ ತಗೊಬನ್ನಿ ಅಂತಾರೆ.
ಹಾಂ.
ಒಂದು ಸಲ ಪ್ರಿಂಟ್ ವರ್ಕ್ ಆಗಿಲ್ಲ ಅಂದರೆ ಕಸ್ಟಮರ್ಸ್ ನಮ್ಗೆ ಕೇಳ್ತಾ ಇರ್ತಾರೆ, ಸರ್ ಪ್ರಿಂಟ್ ಬೇಕು ಪ್ರಿಂಟ್ ಬೇಕಂತ.
ಹ್ಞೂ. ನೋಡಿ, ಅದು ಅವರು ಹೇಳ್ತಾರೆ ಅಲ್ಲಿ ಅವರು 1 ಲಕ್ಷ ಹಾಕಿದೀವಿ ಅಂತಾರೆ, 1 ಲಕ್ಷ ಹಾಕಿದೀವಿ ಅಂತಾರೆ, ಇಲ್ಲಿ 94,000 ಮಾತ್ರ ಅಕೌಂಟಿಗೆ ಬಿದ್ದಿದೆ.
ಯಾಕಂದ್ರೆ ಅವ್ರು ಪ್ರಿಂಟ್ ಇಲ್ಲ ಅಂದರೆ ಇದು ಕೊಡಲ್ಲ. ಅದೊಂದು ನಮ್ಗೆ ಹಿಂಸೆ. ಅವರಿಂದ ನಮ್ಗೆ ಎಲ್ಲನೂ ಹಿಂಸೆನೆ.
ಇಲ್ಲಿ 2 ಲಕ್ಷ ಹಾಕಿದೀವಿ ಅಂತ ನಮ್ಗೆ ಹೇಳ್ತಾರೆ, ಇಲ್ಲಿ 1,51,000 ಮಾತ್ರ ಅಕೌಂಟಿಗೆ ಬಿದ್ದಿದೆ.
ಹಾಂ, ಅಷ್ಟೇ, ಯಾವ್ದು ಎಷ್ಟು ಬಿದ್ದಿದೆಯೋ ಅಷ್ಟೇ.
ಹಾಂ ಹಾಂ. ಇದು ಈ ಥರ ಸುಳ್ಳು ಹೇಳಿದ್ರೆ ಅವ್ರು ಇಷ್ಟಿಷ್ಟು ಬಿದ್ದಿದೆ ಅಂದಾಗ ಬ್ಯಾಂಕ್ ಸ್ಟೇಟ್ಮೆಂಟೇ ಸಾಕಿದ್ದಾನೆ ಇದಕ್ಕೆ.
ಸ್ಟಾಟ್ಮೆಂಟ್ ಸಾಕು, ತೋರಿಸಿ ಸರ್ ಇಷ್ಟು ಬಂದೆ ಸರ್, ಇದು 1 ಲಕ್ಷ, ಇದು 1 ಲಕ್ಷ ಅಂದರೆ ಅನ್ಕೊಳ್ಳಿ ಸಪೋಸ್.
ಹಾಂ. ಹ್ಞೂ
ಒಂದು ವೇಳೆ 6,000 ಏನೋ ಚಾರ್ಜಸ್ ತಗೊಂಡಿದ್ರೆ ಕೇಳಿ, ಪಾಸಿಂಗ್ ಚಾರ್ಜಸ್ 6,000 ತಗೊಂಡಿದ್ರೆ ಕೇಳಿ.
ಹ್ಞೂ ಹ್ಞೂ
ಇದು 2 ಲಕ್ಷ ಬಂದು 50,000 ಯಾರು ತಗೊಳ್ಳಲ್ಲ ಬಿಡಿ, ಇದೆಷ್ಟೋ ಕೇಳಿ ಕರೆಕ್ಟಾಗಿ.
ಹ್ಞೂ. ಅವರು ಧರ್ಮಸ್ಥಳ ಸಂಘದವರು 2 ಲಕ್ಷ ಅಂತ ಹೇಳ್ತಿರೋದು, ನಮಗೆ ಅಕೌಂಟಲ್ಲಿ ಬಿದ್ದಿರೋದು 1,50,000.
ಮತ್ತೆ 2 ಲಕ್ಷ ಎಲ್ಲಿ? ಮತ್ತೆ 2 ಲಕ್ಷ ಎಲ್ಲಿ?
ಹ್ಞೂ
2 ಲಕ್ಷ ಇರಬೇಕಲ್ಲ. ನಾವು ನಿಮಗೆ ಇಲ್ಲಿಂದಲೇ ಕೊಡ್ತೀವಿ ಸ್ಟೇಟ್ಮೆಂಟು.
ಹ್ಞೂ. ಅಲ್ಲಿಂದ 2022ರಿಂದ 1 ಲಕ್ಷ ಬಿದ್ದಿದೆ ಅಂತ ಹೇಳಿದ್ರಲ್ಲ, ಅಲ್ಲಿಂದನೂ ಸ್ಟೇಟ್ಮೆಂಟ್ ಬೇಕು ಸರ್ ನಮಗೆ.
ಇವನು 2007. ಹಾಂ, ಆವಾಗ ಓಪನಿಂಗ್.
ಅಕೌಂಟ್ ನಾವು ಓಪನ್ ಮಾಡಿರೋದು ಅಂತ.
ಓ, ಇಷ್ಟೇನು ಬೇಕಾಗಿಲ್ಲ ನಿಮ್ಗೆ.
ಹಾಂ,
ಏನಾದ್ರು ಸಿಂಪ್ಲ್ ಸ್ಟೇಟ್ಮೆಂಟ್ ಬೇಕಾದ್ರೆ ನಮ್ಮ ಹತ್ರ ಒಂದು ಫಾರ್ಮೆಟ್ ಇದೆ.
ಯಾಕೆಂದರೆ ನೀವು ಕೇಳ್ತೀರಲ್ಲ ಆಮೇಲೆ ಯಾವಾಗ ಓಪನ್ ಮಾಡಿದೆ ಏನು ಅಂತ, ಅದಕ್ಕೋಸ್ಕರ ಬರ್ತದೆ ಸರ್ ಅದು.
ನಾನು ಗೊತ್ತಾಯ್ತು, ಏನಾಯ್ತು ಏನು ಅದೇನು ಕೇಳಲ್ಲ, ಇಲ್ಲಿ ಅದಕ್ಕೂ ಗೊತ್ತಾಯ್ತಲ್ವಾ?
ಹಾಂ.
ಸ್ಟೇಟ್ಮೆಂಟ್ ಯಾವ ಇಷ್ಟೊಂದೇನು ಬೇಕಾಗಿಲ್ಲ ಸರ್. ನಮ್ಗೆ ಈ ಡೇಟಿಂದ ಈ ಡೇಟ್ ತನಕ ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಇಂಥ ಅಕೌಂಟ್ ಅಂತ ಕೊಟ್ಟರೆ ಸಾಕು.
ಹ್ಞೂ, ಹೌದು. ಹಾಂ.
ಇಲ್ಲಾಂದ್ರೆ ನಮ್ಮ ಹತ್ರ ಒಂದು ಫಾರ್ಮ್ಯಾಟ್ ಇದೆ, ಆ ಫಾರ್ಮ್ಯಾಟ್ ಒಂದು ಸೈನ್ ಹಾಕ್ಬಿಟ್ಟು ಡೇಟು ಈ ಡೇಟಿಂದ ಡೇಟ್ ಅಂತ ಮಾಡಿಕೊಟ್ರೆ ಸಾಕು, ಇಷ್ಟೇನೇನು ಬೇಕಾಗಿಲ್ಲ.
ಹ್ಞೂ, ನಮಗೆ ಅದು ಇವತ್ತು ಬೇಕಾಗಿದೆ ಸರ್ ಅರ್ಜೆಂಟು, ಅದಕ್ಕೋಸ್ಕರ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಬಂದೆ.
ಆಯ್ತು, ನಿಮಗೆ ಅದು ಗೊತ್ತಾಯ್ತು, ಗೊತ್ತಿಲ್ವಲ್ಲ? ಆಯ್ತು ಕೊಡ್ತೀನಿ, ನಾನು ತೆಗೆದಿಡ್ತೀನಿ.
ಹಾಂ ಸರಿ, ನಾನು ಕರ್ಕೊಂಬರ್ತೀನಿ.
ಆದರೆ ನಿಮ್ಮ ಕಸ್ಟಮರ್ ಬರಬೇಕು ನಮಗೆ.
ಅವ್ರು ಅಡುಗೆ ಮಾಡ್ತಾರೆ ಸರ್ ಅಲ್ಲಿ.
ಅವ್ರು ನಿಮ್ಗೆ ಯಾವಾಗ ಫ್ರೀ ಆಗ್ತಾರೆ ಅವಾಗ ಕರ್ಕೊಂಡು ಬನ್ನಿ.
ಇವಾಗಲೇ ಕರ್ಕೊಬರ್ತೀನಿ, ಅರ್ಧ ಗಂಟೆ ಅಷ್ಟರಲ್ಲಿ.
ಅದೇ ಫ್ರೀ ಆದಾಗ ಕರ್ಕೊಂಡು ಬನ್ನಿ. ಪಾಪ ಅವ್ರ ಕೆಲಸದಲ್ಲಿದ್ದಾಗ ಇದಕ್ಕೆ ಅವ್ರು ಫ್ರೀ ಆದ ತಕ್ಷಣ ಕರ್ಕೊಂಡು ಬನ್ನಿ.
ಹಾಂ,
ಇದ್ರೊಳಗೆ ನಾನು ಸ್ಟೇಟ್ಮೆಂಟ್ ತೆಗೆದಿರ್ತೀನಿ.
ಅದೇ ಇನ್ನು 1 ಅವರ್ ಬಿಟ್ಕೊಂಬರ್ತೀನಿ. ಯಾಕೆಂದರೆ ನಾನು ಮೈಸೂರಿಂದ ರಜಾಕ್ಕೆ ಬಂದಿರೋ ಸರ್.
ಆಯ್ತು,
ನಾನು Assistant professor Mysuru school of architecture work ಮಾಡ್ತಿದ್ದೀನಿ.
ಓಕೆ, ಆಯ್ತು. ಹೌದಾ?
ನಾನು ಡೀಟೇಲ್ಸ್ ಕೇಳ್ತಿದ್ದೀನಿ, ಅವ್ರು ಲೆಕ್ಕ ಕೊಡೋಕೆ ರೆಡಿ ಇಲ್ಲ.
ಹಾಂ, ಹೌದಾ?
ಈಗ ಅಲ್ಲ, ನೀವೇ ನೋಡ್ತಿದ್ರಲ್ಲ ಈಗ ಏನೇನು ಆಗ್ತಿದೆ ಅಂತ, ನಾನೇ ಹೇಳ್ಬೇಕಾಗಿಲ್ಲ ನಿಮಗೆ ಗೊತ್ತಿದೆ.
ಹಾಂ, ಅದೇ ಗೊತ್ತಾಯ್ತು.
ಅವ್ರು ಹೇಳ್ತಿದ್ದಾರೆ ನಾವು ಬ್ಯಾಂಕಿಂದ ಕೊಡ್ಸಿದ್ವಿ, ನಾವು ಕೊಟ್ಟಿರೋದಲ್ಲ ಸಾಲ ಅಂತ ಹೇಳ್ತಿದ್ದಾರೆ.
ಯಾವ ಬ್ಯಾಂಕ್ ಕೊಟ್ಟಿದ್ರು? ನಾವು ಬ್ಯಾಂಕ್ ಅಲ್ಲ, ನಾವೇನು ಕೊಡಲ್ಲ ಬಿಡಿ.
ನೀವೀಗ ನಮ್ಮ ಬ್ಯಾಂಕಿಂದ ಕೊಡ್ತಿಲ್ಲ ಅಂತ ನೀವು ಹೇಳ್ತಿದ್ದೀರಿ.
ಇವರು ಬಡ್ಡಿ ಎಷ್ಟಾಗ್ತದೆ ಗೊತ್ತೇ?
ಹಾಗಾದ್ರೆ ಇವಾಗ ಹಾಂ, ಅದೇ ಗೊತ್ತಿಲ್ಲ, ಅದಕ್ಕೆ ನಾನು ಬಂದಿರೋದು.
ಇವರು
ಏನು ಹೇಳಿ.
ಬಡ್ಡಿ ಅವರು 20% ಏನು ಹಾಕ್ತಾರೆ ಅವರು.
ಹಾಂ, ಬಡ್ಡಿ 20% ಹಾಕ್ತಿದ್ದಾರೆ.
ಹಾಂ, 21%.
ಹಾಂ
ಮೊನ್ನೆ ನಿಮ್ಮೂರವ್ರದ್ದೇ ಅವರು ಅಂಗಡಿ ಇಟ್ಕೊಂಡಿದ್ದಾರೆ ನೋಡಿ ಕಾಲನಿಯಲ್ಲಿ.
ಹಾಂ,
ನಿಮ್ದು ಯಾವ ಕಡೆ ಏರಿಯಾ? ಲಕ್ಷ್ಮೀಪುರದಲ್ಲಿ ಕಾಲನಿಯಲ್ಲಿ ಅವ್ರ ಯಶೋಧ MP ಅವರು ಅವ್ರು ಬಂದರು.
ಅಲ್ಲೇ ಕಾಲೋನಿ. ಹಾಂ ಹಾಂ, ಬಂದಿದ್ರ ಅವರು? ಹಾಂ ಹಾಂ ಹಾಂ,
ಅಂದರೆ ಅವರು ಕಟ್ತಾ ಇದ್ರಂತ, ಅವ್ರು ಬಜಾಜ್ ಫೈನಾನ್ಸಲ್ಲಿ ತಗೊಂಡಿದ್ರು. ಅಲ್ಲಿ ಸಿಬಿಲ್ ರಿಪೋರ್ಟ್ ತೆಗೆದಿದ್ರೆ 31% ಆಗ್ತಾಯಿದ್ರು.
ಈಗ ನಮ್ಮದು ಹಂಗೆ ತಗೊಳ್ಳಿ ಸರ್, ಎಷ್ಟು ಪರ್ಸೆಂಟ್ ಆಗುತ್ತೆ?
ನಾವು 7 ಅಂದರೆ ಸಿಬಿಲ್ ರಿಪೋರ್ಟು ಬೇರೆ.
ಹಾಂ.
ನಾವು ಸಾಲ ತಗೊಂಡು ಬಂದರೆ ಆವಾಗ ಸಿಬಿಲ್ ರಿಪೋರ್ಟ್ ತೆಗಿತೀನಿ.
ಹ್ಞೂ ಹ್ಞೂ
ನಾನು ಅಲ್ಲಿ ನೋಡಿದೆ, ನಮಗೆ ಹೊಟ್ಟೆ ಇರ್ತದೆ ತನಕ ನಾನು ನಮ್ದು ಬರೀ 7%.
ಹ್ಞೂ
ನೀವು ಕರೆಕ್ಟಾಗಿ ಒಂದು ವರ್ಷ ಕಟ್ಕೊಂಡಿದ್ರೆ 4% 3% ವಾಪಸ್ಸು ಕೊಡ್ತೀವಿ.
ಹ್ಞೂ. ಈಗ ನಮ್ಮದು ನೋಡಿ ಸರ್, ಸರ್ 2 ಲಕ್ಷ ಅಂತ ಹೇಳ್ತಾರೆ, 1.5 ಲಕ್ಷ ತಗೊಂಡಿದ್ವಿ.
ಆ ಪರ್ಸೆಂಟಲ್ಲಿ ನಾನು ಕೊಟ್ಟಿದ್ದೀನಿ 1 ಲಕ್ಷ. ಹಾಂ, ನಾವು ಒಂದು ವೇಳೆ ಹಾಂ ನೋಡಿ ಎಷ್ಟೊಂದು ಬ್ಯಾಂಕಲ್ಲಿ ಒಂದು ತಿಂಗಳು ಕಟ್ಟಿದ್ರೆ ಕಟ್ಟಲ್ಲ ಜನ, ತಿಂಗಳಿಗೆ ಒಂದ್ಸತಿ ಬ್ಯಾಂಕಲ್ಲಿ ಕಟ್ಟಿದ್ರೆ ಹಾಂ ಅದೇ
ವಾರ ವಾರ 1800 ರೂಪಾಯಿ ಮನೆ ಹತ್ರ ಬಂದು ಕೊಡಿಸ್ತಾ ಇದ್ದಾರೆ. ಇದು ಯಾವ RBI rules ಎಲ್ಲ ಐತೆ? ಹಾಂ ನೋಡಿ, ಬ್ಯಾಂಕಿಗೆ ಬಂದು ಕಟ್ಟಿ ಅಂದ್ರೆ ಕಟ್ಟಲ್ಲ ನಮ್ಮ ಜನ. ವಾರ ವಾರ 1800 ರೂಪಾಯಿ ಮನೆ ಹತ್ರ ಬಂದು ಎಲ್ಲರ ಹತ್ರ ಬ್ಲ್ಯಾಕ್ ಮನಿ ತಾನೇ ಕಲೆಕ್ಷನ್ ಮಾಡ್ಕೋಬೋದು. ನಾವು ಬ್ಯಾಂಕಿಗೆ ಹಾಕ್ತೀವಿ ನಾವೇ ಅಂತ ಅಂತಾರೆ.
ಮಾಡ್ಕೋಬೋದು.
ನಿಮಗೆ ಬಂದಿಂದ್ರೆ ಹಾಕಿದಾರೆ ಅವರು.
ಬ್ಯಾಂಕಲ್ಲಿ ಅಲ್ಲಿಂದ ಬ್ಯಾಂಕಿನಿಂದ ನಿಮ್ಗೆ ಅಕೌಂಟ್ಗೆ ಹಾಕ್ತಾರೆ, ಕಟ್ಟದ ಮಾತ್ರ ನಮ್ಗೆ ಬರಲ್ಲ.
ಹಾಂ ಹಾಂ, ಅವ್ರು ಕಟ್ತಿರೋದು ನಿಮ್ಮ ಬ್ಯಾಂಕಿಗೆ ಬರ್ತಾ ಇಲ್ಲ.
ಆ ಕಲೆಕ್ಷನ್ ನಮ್ಮ ಬ್ಯಾಂಕ್ಗೆ ಬರಲ್ಲ.
ಮತ್ತು ನಾವು ಕೇಳಿದ್ರೆ ನಾವೇ ತಗೊಂಡೋಗಿ ಬ್ಯಾಂಕಿಗೆ ಕಟ್ತೀವಿ.
ಅಂದರೆ ಅವರು SBIಗೂ ಕೆನರಾ ಯೂನಿಯನ್ ಬ್ಯಾಂಕು ಕಟ್ತಾರೆ. ಅದು ಯಾವ ಬ್ಯಾಂಕ್ ಅಂತ ಕೇಳ್ಕೊಳ್ಳಿ, ಅಲ್ಲಿಗೆ ಹೋಗಿ ಅಲ್ಲಿ ಕಟ್ತಾರೆ ಬಿಡಿ.
ಹಾಂ ಹಾಂ ಹಾಂ, Okay sir.
ಅಂದರೆ ಅವರು ನೀವು ಹೇಳಿದ ಪ್ರಕಾರ ಎಷ್ಟು ಕಟ್ತಾರೆ ಎಷ್ಟು ಕ್ಲೋಸ್ ಮಾಡ್ತಾರೆ ಗೊತ್ತಿಲ್ಲ ನಮಗೂ.
ಹಾಂ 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 ಹಾಂ, ಹೌದು.
ಅದು ಅವ್ನ ಸ್ಟೇಟ್ಮೆಂಟ್ ನೀವು ತಗೋಬೇಕದು, ಅಲ್ಲಿದ್ದು ಅವ್ರ ಸ್ಟೇಟ್ಮೆಂಟು ಎಷ್ಟು ಕಟ್ತಾ ಇದ್ರೆ ಎಷ್ಟು ಅವ್ರು ಇಟ್ಕೊತಾ ಇದ್ರೆ ಏನು ಗೊತ್ತಿಲ್ಲವಲ್ಲ.
ಹ್ಞೂ.
ಟ್ರ್ಯಾಕ್ ಇಲ್ಲ. ನಮ್ಮ ಹತ್ರ ಆದರೆ ಒಂದು ಸ್ಟೇಟ್ಮೆಂಟ್ ಸಿಗ್ತದೆ, ಯಾವಾಗ ಎಷ್ಟು ಕಟ್ಟಿದ್ರೆ ಎಷ್ಟು ಬಡ್ಡಿ ಆಗಿದೆ ಅಂತ ಎಲ್ಲ ಸಿಗ್ತದೆ.
ಹಾಂ, ಅದೇ ಅದನ್ನೇ ಎಷ್ಟು ಬಡ್ಡಿ ಆಗಿದೆ, ಎಷ್ಟು ಎಷ್ಟು ಕಟ್ಟಿದೆ, ಅದರದ್ದು ಡೀಟೇಲ್ಸ್ ಬೇಕು ಸರ್ ನನಗೆ.
ಹಾಂ, ಎಲ್ಲ ನಮ್ಮ ಹತ್ರ ಸಿಗ್ತದೆ. ನಮ್ಮ ಬ್ಯಾಂಕ್ ಆದರೆ ಸಿಗ್ತದೆ, ನಮ್ಮ ಬ್ಯಾಂಕ್ ಅಲ್ವಲ್ಲ ಅವ್ರದ್ದು, ಸೊ ಹಂಗಾಗಿ ಸಿಗಲ್ಲ.
ಹ್ಞೂ. ಹಾಂ ಹಾಂ ಹಾಂ, ಯಾವತ್ತು ಬಿದ್ದಿದೆ, ಅದೇನೇ ಯಾವ ಟ್ರಸ್ಟಿಂದ ಬಿದ್ದಿದೆ, ಅದ್ರದ್ದು ಅದ್ರದ್ದು ಏನೇನು ರೂಲ್ಸು ರೆಗ್ಯುಲೇಷನ್ಗಳು ಹಾಕೊಂಡು ಏನಾರು ಕೊಟ್ಟಿದ್ದಾರಾ, ಅದೇನು ಅದ್ಯಾವುದೇನು ಸಿಗಲ್ವ ಅದು?
ನಿಮ್ದು ಅಕೌಂಟ್ ಸ್ಟೇಟ್ಮೆಂಟ್ ಮಾತ್ರ ಕೊಡ್ತೀವಿ. ಸೊ ಯಾವತ್ತು ಹಾಂ ಶ್ರೀ ಧರ್ಮಸ್ಥಳ ಅಂತ ಬರ್ತದೆ, ಅವು ಬರಲ್ಲ, ಅವೆಲ್ಲ ನಮ್ಗೆ ಸಿಗಲ್ಲ, ಅದು ಸಿಗಲ್ಲ. ಯಾಕಂದರೆ ನಮ್ಮ ಬ್ಯಾಂಕಿಂದ ಅಲ್ವಲ್ಲ ಅದು, ನಮ್ಮ ಬ್ಯಾಂಕ್ ಮುಖಾಂತರ ಆದರೆ ನಮಗೆಲ್ಲ ಸಿಗುತ್ತೆ, ನಾವೆಲ್ಲ ಕೊಡ್ತೀವಿ.
ಹಾಂ, ಈಗ ಅವ್ರು ಯಾವ ಬ್ಯಾಂಕ್ ಸರ್ ಟ್ರಾನ್ಸಾಕ್ಷನ್ ಮಾಡೋದು?
ಡೀಟೇಲ್ಸ್ ಎಲ್ಲಿ ಅದು ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಹಾಂ ಹಾಂ
ಮುಂಚೆ ಯೂನಿಯನ್ ಬ್ಯಾಂಕ್, ಇವಾಗ SBIನ ಅಂತ ಇದ್ರು, ಅದು ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ, ಕೇಳಿ ಒಂದ್ಸತಿ ಅವ್ರನ್ನೇ.
ಹಾಂ ಹಾಂ,
ಬ್ಯಾಂಕ್ ಹಾಕಿದ್ರೆ ಯಾವ ಬ್ಯಾಂಕಿಂದ ಯಾವ ಬ್ಯಾಂಕ್ ಹಾಕಿದಾರನ್ನ ಎಷ್ಟೊಂದು ಕೇಳಿ. ಯಾಕೆ ನೀವು ದುಡ್ಡು ಕಟ್ತಾ ಇಲ್ವಾ, ಯಾಕೆ ಕೊಡಲ್ಲ ಡೀಟೇಲ್ಸ್ ಯಾಕೆ ಕೊಡಲ್ಲ ಅವರು?
ಅದಕ್ಕೆ ನಾನು ಬರ್ತಿರೋದು.
ದುಡ್ಡು ಕಟ್ಸ್ಕೊತಾ ಇದ್ರಲ್ಲ.
ಈಗ ನಾನು ಕಟ್ತಿದ್ದೀನಲ್ವಾ, ನನಗೆ ಲೆಕ್ಕ ಕೊಡಿ ಅಂದರೆ ಇಲ್ಲ ನಾವು ಕೊಡಲ್ಲ, ನಾನು ಕೊಡಲ್ಲ, ಬನ್ನಿ ಆಫೀಸಿಗೆ ಬನ್ನಿ, ನಿಮ್ದು ಏನೇನೈತೆ ಅವ್ರ ಸ್ಟೇಟ್ಮೆಂಟೇ ಕೊಡ್ತಾರಂತೆ.
ಹಾಂ ಹಾಂ, ಲೆಕ್ಕ ಕೊಡಬೇಕಲ್ಲ. ಹಾಂ
ನನಗೆ ಬ್ಯಾಂಕಿಂದ ಕೊಡ್ಸಿದ್ಮೇಲೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡ್ಲಿ ಹೇಳು, ನಾನು ಕೊಡ್ತೀನಿ ಅಂತಾನೆ.
ಹಾಂ
ಅವ್ರು ತಗೊಂಡೋಗಿ ಬ್ಯಾಂಕ್ಗೆ ಕಟ್ತಿದಾರೆ ತಾನೆ, ಹಾಗಾದ್ರೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಡಿಸ್ಲಿಲ್ಲ ನನಗೆ ಅಲ್ವಾ ಸರ್?
ಓ ಹ್ಞೂ ಕೊಡಿಸಿ ಕೇಳಿ, ಅದೇನು ತೊಂದರೆ ಇಲ್ಲ ಸರ್.
ನನ್ನ ಕಾನೂನು ಪ್ರಕಾರ ಲೀಗಲ್ ಏನಿದೆ ಅದನ್ನ ನಾನು ಕೇಳ್ತಾ ಇದ್ದೀನಿ, ಅದನ್ನ ಕೊಡ್ತಿಲ್ಲ ಅವರು.
ಹಾಂ ಆಯ್ತು. ನೀವು ನಿಜ ಅಷ್ಟೊಂದು ಪರ್ಸೆಂಟೇಜ್ ಬಡ್ಡಿಯಲ್ಲಿ ಕಟ್ತಾ ಇದ್ರು ಜನ.
ಹ್ಞೂ
ನಿಮ್ಮೂರವ್ರ ಜನ ಸುಮಾರು ಇಲ್ಲಿ ನೋಡಿ, ಇಷ್ಟು ಜನ ನಾವು ಬಡ್ಡಿ ಬಿಟ್ಕೊಡ್ತೀವಿ, ಬಡ್ಡಿ ಕ್ಲೋಸ್ ಮಾಡ್ಕೊಳ್ಳಿ ಅಂದರೆ ಬರ್ತಾನೆ ಇಲ್ಲ.
ಹಾಂ ಯಾರು ಸರ್ ನೋಡ್ಬೋದು ಒಂದ್ಸಲ ಅವ್ರನ್ನ?
ಜಯಲಕ್ಷ್ಮಿ ಜಯರಥ ನೋಡಿ, ಇಲ್ಲಿಂದ ನಿಮ್ಮೂರವ್ರಿಗೆ ಬರೋಕ್ಕೆ ರೆಡಿ ಆಗಿದ್ದೀನಿ.
ಹಾಂ ಹಾಂ
ಬರೀ ಇದರಲ್ಲಿ ಸ್ವಲ್ಪ ಸ್ವಲ್ಪ ಅಮೌಂಟ್ ಕಟ್ಟಿದ್ರೆ ಸಾಕು, ನಾನು ಕ್ಲೋಸ್ ಮಾಡ್ತೀನಿ ಅಂದ್ರೆ ಅವ್ರು ಬರ್ತಾನೆ ಇಲ್ಲ.
ಹಾಂ
ನಾವು ಬಡ್ಡಿನೇ ಬಿಟ್ಕೊಡ್ತೀವಿ ಬನ್ನಿ ಅಂದರೆ ಬರ್ತಾ ಇಲ್ಲ, ಅಲ್ಲಿ ವಾರ ವಾರ ಕಟ್ತಾರೆ.
ಹ್ಞೂ
ಅದಕ್ಕೆ ನಮ್ಮ ಚೇರ್ಮನ್ ಅವರು ಈ 20 ಆದ್ಮೇಲೆ ನಾವು ಬಿಟ್ಕೊಡೋದು ಬೇಡ, ಫುಲ್ಲೇ ಕಟ್ಸ್ಕೊಳ್ಳೋಣ ಅಂತ ಇದ್ರು ಅವರು.
ಹ್ಞೂ ಹಾಂ ಹಾಂ
ಆವಾಗ ಸರಿ ಆಗುತ್ತೆ ಅವ್ರಿಗೆ.
ಮಾಡಿಸಿ ಸರ್, ಮಾಡಿಸಿ ಸರ್.
ನಾವು ಬಿಟ್ಕೊಡಿರ್ತೀವಿ ಬನ್ನಿ ಅಮ್ಮ ಅಂತಂದ್ರೆ ಬರ್ತಾನೆ ಇಲ್ಲ.
ಹ್ಞೂ
ಅಲ್ಲಿ ವಾರ ವಾರ ನೀವು ಹೇಳಿದ ಪ್ರಕಾರ ನೋಡಿ ಎಷ್ಟೊಂದು ಬಡ್ಡಿ ಕಟ್ತಾ ಇದ್ರೆ ಗೊತ್ತಿಲ್ಲ ಅಂದರೆ.
ಅದೇ ಅದಕ್ಕೆ ಸರ್ ಇಷ್ಟೊಂದು ಬಡ್ಡಿ ಬರ್ತೈತೆ. ಈಗ ನೀವೇ ಕೌಂಟ್ ಮಾಡಿ ಸರ್, ವಾರ ವಾರ 1800 ರೂಪಾಯಿ ನಾವು ಕಟ್ತಿರೋದು.
ಗೊತ್ತು, ನಾನು ಅವ್ರು ನೋಡಿದ್ರಲ್ಲ, ನಮ್ಗೆ ಗೊತ್ತಾಯ್ತು, ನಮಗೆ ಹೊಟ್ಟೆ ಹೊಡೆದ್ಬಿಟ್ಟು ಅವ್ರು ಕೇಳಿಲ್ಲ ಪಾಪ, ಒಂದು 50 ನೀವು ಎಷ್ಟು ಕೊಟ್ಟಿದ್ರು ಪರವಾಗಿಲ್ಲ ಸರ್ ಅಂದ್ರು.
ಹ್ಞೂ
ನಾನೇ 1 ಲಕ್ಷ ಕೊಟ್ಟಿದ್ದೀನಿ, ಹೋಗ್ಲಿ ಬಿಡಿ ಪಾಪ, ಅಲ್ಲಿ ತೀರ್ಸ್ಕೊಳ್ಳಿ ಅಮ್ಮ, ಯಾಕೆ ಅಷ್ಟೊಂದು ಅಲ್ಲಿ ಕಟ್ತೀರಿ, ಇಲ್ಲಿ ಬರೀ 7% ಕಟ್ತೀರಿ ಸಾಕು, ಅಲ್ಲಿ 31% ಯಾಕೆ ಬೇಡ ಅಮ್ಮ ಅಂತ ನಾನು ಕೊಟ್ಟಿದ್ದೀನಿ.
ಅದಕ್ಕೆ ನಾನು ಹಾಂ ಹಾಂ
ಕೇಳಿ ಬೇಕಾದ್ರೆ ಅವ್ರನ್ನ.
ಅದಕ್ಕೆ ಎಷ್ಟು ಪರ್ಸೆಂಟು ಏನು ಹೇಗೆ ಅಂತ ನಾನು ಕೇಳ್ತಾ ಇದ್ದೀನಿ ಸರ್, ಅದನ್ನು ಲೆಕ್ಕ ಕೊಡ್ತಿಲ್ಲ ಅವರು. ಈಗ ಆ ಥರ ಎಷ್ಟು ಪರ್ಸೆಂಟ್ ನಾವು ಆಗ್ತಿದೆ ಬಡ್ಡಿ ನಾವು ಕಟ್ತಿರೋದಕ್ಕೆ ಅಂತ ಎಲ್ಲಿ ತಿಳ್ಕೊಬೇಕು ಸರ್ ಅದು?
ಹ್ಞೂ ಅವ್ರನ್ನೇ ಕೇಳಬೇಕು, ಇಲ್ಲಾಂದ್ರೆ ಅವ್ರ ಆಫೀಸ್ ಅಂದ್ರಲ್ಲ, ಆಫೀಸ್ಗೆ ಹೋಗಿ ಕೇಳ್ಕೊಂಬರ್ಲಿ ಅನ್ಸುತ್ತೆ ಸ್ಟೇಟ್ಮೆಂಟ್ ತಗೊಂಡು.
ಅವರ ಹಾಂ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಞೂ ಇದು ಅಕೌಂಟ್ ನಂಬರೇ ಬರ್ದಿಲ್ಲ ನೀವು?
ಇಲ್ಲಿ ಪಾಸ್ಬುಕ್, ಅದಕ್ಕೆ ಪಾಸ್ಬುಕ್ ತಂದೀನಿ ಸರ್ ನಾನು, ಅಕೌಂಟ್ ನಂಬರು ತಗೊಳ್ಳಿ, ಅಕೌಂಟ್
ಅಕೌಂಟ್ ನಂಬರ್ ಬರೀಬೇಕು. ಅಕೌಂಟ್ ನಂಬರ್ ಬರೆದಿದ್ರೆ ನಾವು ಟಕ್ ಅಂತ ತೆಗೆದುಕೊಳ್ತೀವಿ.
ಪಾಸ್ಬುಕ್ ಅದಕ್ಕೆ ತಗೊಂಡು ಬಂದೆ.